ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಮಕ್ಕಳ ದಿನಾಚರಣೆಯಂದು ಶಿಕ್ಷಣ ಸಚಿವರು ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದ್ದಾರೆ. ಹೌದು, ಶೀಘ್ರದಲ್ಲೇ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ತೀವಿ ಅನ್ನುವಂಥ ಮಾಹಿತಿಯನ್ನು ಇದೀಗ ಸ್ವತಃ ಶಿಕ್ಷಣ ಸಚಿವರೇ ಹಂಚಿಕೊಂಡಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಈಗಾಗಲೇ ಗೊತ್ತಿದೆ ನಮಗೆ, ಕರ್ನಾಟಕದಲ್ಲಿ ಶಿಕ್ಷಕರ ಕೊರತೆ ಇದೆ. ಹಾಗೆ ಆ ನಿಟ್ಟಿನಲ್ಲಿ ಕ್ರೈಸ್ ನೇಮಕಾತಿ ಆಗಿರಬಹುದು, ಹಾಗೆ ಕಲ್ಯಾಣ ಕರ್ನಾಟಕದ ಪಿ ಎಸ್ ಟಿ ನೇಮಕಾತಿ ಆಗಿರಬಹುದು, ಇವುಗಳು ಕೂಡ ಈಗಾಗಲೇ ನೇಮಕಾತಿಯಾಗುವ ಸಾಧ್ಯತೆಗಳಿದೆ. ಅದೇ ಸಂದರ್ಭದಲ್ಲಿ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ಇದು ಈ ಪಿ ಎಸ್ ಟಿ ಅಥವಾ ಕ್ರೈಸನ್ನು ಒಳಗೊಂಡಂತೆಯೋ ಅಥವಾ ಸಪರೇಟಾಗಿ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಾರೋ ಅನ್ನೋದಕ್ಕೆ ಯಾವುದೇ ಸ್ಪಷ್ಟತೆಗಳಿಲ್ಲ. ಇನ್ಸ್ಟೆಡ್ ಇವರು ಹತ್ತು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳೋದಕ್ಕೆ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಈಗಾಗಲೇ ಕರ್ನಾಟಕದಲ್ಲಿ ಕ್ರೈಸ್ ನೇಮಕಾತಿ ಎಂಟುನೂರಕ್ಕೂ ಅಧಿಕ ಕ್ರೈಸ್ ಶಿಕ್ಷಕರ ನೇಮಕಾತಿ ಇದೆ. ಹಾಗೆ ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಕಲ್ಯಾಣ ಕರ್ನಾಟಕದ ಪಿ ಎಸ್ ಟಿ ಶಿಕ್ಷಕರ ನೇಮಕಾತಿ ಕೂಡ ಇದೆ. ಸೊ ಆ ಒಂದು ನೇಮಕಾತಿಗಳಿಗೆ ಚಾಲನೆಯನ್ನು ಕೊಡಬೇಕು ಅನ್ನುವಂಥದ್ದು ಬಹುತೇಕ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳ ಒಂದು ರಿಕ್ವೆಸ್ಟ್ ಆಗಿದೆ. ಇನ್ಸ್ಟೆಡ್ ಇವರು ಪ್ರತಿ ಬಾರಿ ನಾವು ಶಿಕ್ಷಕರನ್ನ ನೇಮಕ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನೇಮಕಾತಿಯ ಅಧಿಸೂಚನೆಗಳು ಪ್ರಕಟಗೊಳ್ತಾ ಇಲ್ಲ. ನೇಮಕಾತಿಯ ಅಧಿಸೂಚನೆಗಳು ಪ್ರಕಟಗೊಳ್ಳಬೇಕು ಅನ್ನುವಂಥದ್ದು ಎಲ್ಲರ ಒತ್ತಾಸೆಯಾಗಿದೆ. ಸೊ ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಶಿಕ್ಷಣವಿದೆ, ಹಾಗಾಗಿ ಇಲ್ಲಿ ಶಿಕ್ಷಕರ ಕೊರತೆ ಇರೋದು ಅಥವಾ ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ನಾವು ಹತ್ತು ಸಾವಿರ ಶಿಕ್ಷಕರನ್ನ ಸದ್ಯದಲ್ಲೇ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಕಲ್ಯಾಣ ಕರ್ನಾಟಕದ ಭಾಗದ ಶಿಕ್ಷಕರ ನೇಮಕಾತಿಯನ್ನು ಒಳಗೊಂಡಂತೆ, ಕ್ರೈಸ್ತ ಶಿಕ್ಷಕರ ನೇಮಕಾತಿಯನ್ನು ಒಳಗೊಂಡಂತೆ, ಹಾಗೆ ಅನುದಾನಿತ ಶಾಲಾ ಶಿಕ್ಷಕರ ನೇಮಕಾತಿಯನ್ನು ಒಳಗೊಂಡಂತೆ, ಅದನ್ನು ಹೊರತುಪಡಿಸಿ ಮತ್ತೆ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಾರೋ ಏನೋ ಅನ್ನೋಂಥದ್ದನ್ನು ಕೂಡ ಕಾದು ನೋಡೋಣ. ಈಗಾಗಲೇ ಮಾನ್ಯ ಸ್ವತಃ ಮುಖ್ಯಮಂತ್ರಿಗಳೇ ತಿಳಿಸಿರುವಂತೆ ಮುಂದಿನ ಮೂರು ತಿಂಗಳುಗಳವರೆಗೆ ಯಾವುದೇ ನೇಮಕಾತಿ ಅಧಿಸೂಚನೆಗಳು ಕೂಡ ಪ್ರಕಟಗೊಳ್ಳಲ್ಲ. ಪ್ರಕಟಗೊಂಡ ನಂತರ ಬಹುಶಃ ಈ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಕೂಡ ಆಗಬಹುದು. ಶಿಕ್ಷಕರ ನೇಮಕಾತಿ ಕೈಗೊಂಡ್ರೆ ಬಹುತೇಕ ಶಿಕ್ಷಣ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಅದೇನೇ ಆದರೂ ಕೂಡ ಸದ್ಯದಲ್ಲೇ ಕ್ರೈಸ್ ನೇಮಕಾತಿ, ಕಲ್ಯಾಣ ಕರ್ನಾಟಕ ಶಿಕ್ಷಕರ ನೇಮಕಾತಿ, ಹಾಗೆ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ, ಡಿಸೆಂಬರ್ ಹಂತದಲ್ಲಿ ಪಿ ಯು ಕಾಲೇಜ್ ನೇಮಕಾತಿಗಳು ಸೇರಿದಂತೆ ಅನುದಾನಿತ ಶಾಲಾ ಶಿಕ್ಷಕರ ನೇಮಕಾತಿ ಸೇರಿದಂತೆ ಬಹುತೇಕ ಎಲ್ಲ ಶಿಕ್ಷಕ ನೇಮಕಾತಿಗಳು ಕೂಡ ಮುಂಬರುವ ಮೂರ್ನಾಲ್ಕು ತಿಂಗಳುಗಳಲ್ಲಿ ಪ್ರಕಟಗೊಳ್ಳುವ ಸಾಧ್ಯತೆ ಇದೆ. ಸೊ ಈ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಕೂಡ ಅದರಲ್ಲಿ ಒಂದು ಅನ್ನೋದನ್ನು ಭಾವಿಸ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಈ ಕುರಿತಾದಂತಹ ಅಪ್ಡೇಟೆಡ್ ಮಾಹಿತಿಗಳು ಸಿಕ್ಕ ನಂತರ ಮತ್ತೆ ನಿಮ್ಮ ಜೊತೆಗೆ ವಿಡಿಯೋದ ಮೂಲಕ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.